RR ನಗರ ವಿಧಾನಸಭಾ ಕ್ಷೇತ್ರದ ಮಾಳಗಾಳ ಗ್ರಾಮದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ರಾಮನವಮಿ ಪ್ರಯುಕ್ತವಾಗಿ ಆಂಜನೇಯನಿಗೆ ವಿಶೇಷ ಪೂಜೆ ಸಲ್ಲಿಸಿ ಬರುವಂಥ ಭಕ್ತಾದಿಗಳಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನು ವಿತರಿಸಲಾಯಿತು.
ಶ್ರೀರಾಮನವಮಿ ಶುಭಾಶಯಗಳು. ದೇವರು ಎಲ್ಲರಿಗೂ, ಈ ಕರ್ನಾಟಕ ಜನತೆಗೆ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ದೇವಸ್ಥಾನದ ಟ್ರಸ್ಟಿಗಳು ಎಲ್ಲ ಮಾಡಿರೋದ್ರಿಂದ ಅವ್ರಿಗೂ ಸಹ ದೇವರು ಆಶೀರ್ವಾದ ನೀಡಲಿ ಅಂತ ನಾವು ಭಗವಂತನಲ್ಲಿ ಕೇಳ್ಕೊಂತೀವಿ.
ಸರ್, ಈ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ, ಏನು ಇಲ್ಲೇ?
ನಾವು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ನಾವು ಇಲ್ಲೇ ಮಾಳಗಾಳಲ್ಲಿ ಹುಟ್ಟಿ ಬೆಳೆದಿರೋದು. ಅವತ್ತಿಂದ ಇವತ್ತಿನವರೆಗೂ ಹಳೆ ಮೂರು ದೇವಸ್ಥಾನದಿಂದ ಹಿಡಿದು ಇವಾಗ ಹೊಸದಾಗಿ ಇದನ್ನು ನಿರ್ಮಾಣ ಮಾಡಿ ಕಟ್ಟಡ ಕಟ್ಟಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಚಿಕ್ಕದು 10 ಬೈ 10 ಇತ್ತು, ಇವಾಗ ಒಂದು ಅರ್ಧ ಎಕರೆ ಜಮೀನು ದೇವಸ್ಥಾನ ಕಟ್ಟಿದ್ದಾರೆ. ಎಲ್ಲ ಸ್ವಚ್ಛತೆಯಿಂದ ತುಂಬ ಈ ಒಂದು ಮ್ಯಾನೇಜ್ಮೆಂಟ್ ಮಂಡಳಿ ಅಧ್ಯಕ್ಷರು ಮತ್ತು ಸದಸ್ಯರುಗಳೆಲ್ಲ ಭಾಳ ಸ್ವಚ್ಛವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಹಾಗಾಗಿ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಅಭಯ ಆಂಜನೇಯ ಸೇವಾ ಸಮಿತಿಯಿಂದ ಮತ್ತು ಟ್ರಸ್ಟ್ನ ವತಿಯಿಂದ ಎಲ್ಲರಿಗೂ, ನಾಡಿನ ಜನತೆ ಮತ್ತು ಮಾಳಗಾಳ ಗ್ರಾಮಸ್ಥರಿಗೆ ಶ್ರೀರಾಮನವಮಿಯ ಶುಭಾಶಯಗಳು. ನಮ್ಮ ಟ್ರಸ್ಟ್ನ ವತಿಯಿಂದ ಈ ಬಾರಿ ಅದ್ಧೂರಿಯಾಗಿ ಶ್ರೀರಾಮನವಮಿ ಏರ್ಪಡಿಸಲಾಗಿದೆ. ಬಂದಂಥ ಭಕ್ತಾದಿಗಳಿಗೆ ಯಾವುದೇ ಥರದಂತಹ ಸೇವೆಗಳನ್ನು, ಮಜ್ಜಿಗೆ, ಪಾನಕ ವಿತರಣೆ ಮಾಡುವಂಥ ಮುಖಾಂತರ ಪೂಜೆಯನ್ನು ಅದ್ಧೂರಿಯಾಗಿ ಜರುಗಿಸಲಾಗಿದೆ.